ಇವತ್ತು ಪುಣ್ಯಾತ್ಮರೇ ಬಹಳ ಮಂದಿ ಏನೇನೋ ಹೇಳ್ತಾರೆ, ಬಹಳ ಮಂದಿ ಹೇಳ್ತಾರೆ. ಸೀತನ ಗೆದ್ದು ತಂದಾರ, ರಾಮ ರಾವಣರು ಯುದ್ಧ ಆಗ್ಯಾದ, ಎಲ್ಲರಿಗೂ ಉಡುಗೊರೆ ಕೊಡಾಕತ್ತಾರ ಪ್ರಭು ರಾಮಚಂದ್ರ ಎಲ್ಲರಿಗೆ. ಆ ಸಂದರ್ಭದಲ್ಲಿ ಹನುಮಂತಗ ಉಡುಗೊರೆ ಕೊಡಬೇಕು ಅಂತ ತಿಳ್ಕೊಂಡು ಸೀತಾಮಾತೆ ಆಜ್ಞೆ ಮಾಡ್ತಾರೆ. ಹನುಮಂತಗ ಕೊಡುವಂತ ವಸ್ತುನ ನನ್ನ ಬಲ್ಲೆ ಇಲ್ಲ ಅಂದ. ಸೇವಾದಾಗ ಎಷ್ಟು ಪ್ರಿಯ ಇದ್ದ ಅಂತ ಕೇಳಿದ್ರ ಎಲ್ಲರೂ ಲಿಸ್ಟ್ ತಗೊಂಡಿರ್ತ, ನಾ ಈ ಸೇವಾ ಮಾಡ್ತಾನ, ನಾ ಆ ಸೇವಾ ಮಾಡ್ತಾನೆ, ಈ ಸೇವಾ ಮಾಡ್ತಾನಂತ. ಕಡೆಗೆ ಪ್ರಭು ರಾಮಚಂದ್ರ ಕಡೆ ಸಹ್ಯ ಮಾಡ್ಕೊಂಡಿರುತ್ತ. ಹನುಮಂತ ಬಂದತ್ತ, ಲಿಸ್ಟ್ ಎಲ್ಲ ನೋಡಿದತ್ತ, ಅದ್ರ ಹೆಸರೇ ಎಲ್ಲ ಆಗಿತ್ತತಿ ಒಂದು. ಎಲ್ಲರೂ ಸಹಿ ಮಾಡ್ಕೊಂಡು ಸೇವಾ ಮುಗಿದು ಹೋಗಿದ್ದು ಏನೂ ಎಲ್ಲ ಆಗಿತ್ತಂದ. ಅವಾಗ ಹನುಮಂತ ಹೇಳಿದತ್ತ, ಪ್ರಭು ರಾಮಚಂದ್ರ ಹೇಳಿರ್ತ, ಅಲ್ಲೋ ನಿನಗೇನು ಸೇವಾನ ಉಳಿದಿಲ್ಲ, ಮತ್ತೇನ್ ಮಾಡೋ? ನನಗೂ ತಿಳ್ಕೊಂಡ ನಿಮ್ ಕಡೆ ಬಂದಿನ್ರಿ, ನಿಮಗ್ ನಿದ್ದೆ ಬಂದಾಗ ಆಕಳಿಕೆ ಬರ್ತದಲ್ಲ, ನಿಮ್ದು ಆಕಳಿಕೆ ಬಂದಾಗ ಚಿಟ್ಕಿ ಹೊಡಿ ಸೇವಾ ನನಗೆ ಕೊಟ್ಟು ಬಿಡ್ರಿ, ಅದ್ರಾಗ ಎಲ್ಲ ಆಗಿತ್ತತ್ತ. ಅವ್ನು ಒಪ್ಕೊಂಡು ಬಿಟ್ಟ. ಅವಾಗ ತಪಕಟ್ಟಾಗಿ ಪ್ರಭು ರಾಮಚಂದ್ರ ಒಮ್ಮೆ ನಿದ್ದೆ ಬಂದು ಆತ ಬಾಯ್ ತರದತ್ತ, ಹನುಮಂತ ಚಿಟ್ಕಿ ಹೊಡೆದು ಹೋಗೇ ಬಿಟ್ಟತ್ತ. ವಶಿಷ್ಠರು ಬಂದ್ರು, ಭಕ್ತರು ಬಂದ್ರು, ಪ್ರಜೆಗಳು ಬಂದ್ರು, ಎಲ್ಲಾರು ಬಂದ್ರು. ತರದದ ಬಾಯಿನ ಮುಚ್ಚಲಕ್ತಾ ಇರಲ್ಲ ರಾಮನ್, ತರದದ ಬಾಯಿನ ಮುಚ್ಚುವತ್ತ. ಕೊನೆಗೆ ವಶಿಷ್ಠ ಹೇಳತ್ತ, ರಾಮಚಂದ್ರನ ಬಾಯಿ ಮುಚ್ಚಬೇಕಾದ್ರ ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಹನುಮಂತ ಒಪ್ಕೊಂಡು ಹೋಗ್ಯಾನ, ಇವರೆಲ್ಲ ಸಹಿ ಮಾಡ್ಕೊಂಡಿದ್ದು, ಇನ್ನೇನು ಸೇವೆ ಸಿಕ್ಕಿಲ್ಲ ಅಂತ ಹೇಳ್ಯಾರ ಕರೆ. ಅವ್ನು ಬಹಳ ಬೆರಿಕೆ ಅದಾನ. ಯಾಕಂದ್ರ ರಾಮನವು ಎಲ್ಲಿ ಇಟ್ಟುಕೊಂಡಾನ ಅಂತ ಕೇಳಿದ್ರೆ ಹೃದಯದಾಗ ಇಟ್ಟುಕೊಂಡಾನ ರಾಮನ, ಅವನು ಹೃದಯದೊಳಗೆ ಇಟ್ಕೊಂಡಾನ. ಅವನ ಕರೆದಾಗ ಮಾತ್ರ ಇವನು ಬಾಯಿ ಮುಸ್ತತ್ ಹೇಳಿದಿರತ್ತ. ಹನುಮಂತನ ಕರೆಸಿ ಚಿಟಿಗೆ ಹಾಕಿರತ್ತ. ಅವಾಗ ಪ್ರಭು ರಾಮಚಂದ್ರ ಬಾಯಿ ಮುಚ್ಚಿದತ್ತ. ಈ ಸೇವಾದವ್ರು ಲಿಸ್ಟ್ ಮಾಡ್ಕೊಂಡಿರಲ್ಲ, ಅವಾಗ ಹನುಮಂತಗ ನೀನೇ ನಿಜವಾದ ಭಕ್ತಪ್ಪ ಅಂತಕ್ಕಂಥದ್ದು ಹೇಳ್ತಾರೆ. ಈ ಸಂದರ್ಭ ನಾನು ಯಾಕೆ ಹೇಳಾಕತ್ತೀನಿ ಅಂತ ಕೇಳಿದ್ರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಅಂತ ಹನುಮಂತನನ್ನ ಕೊನೆಗೆ ಸನ್ಮಾನ ಮಾಡ್ಬೇಕಾಗಿದೆ, ಗೌರವ ಸಲ್ಲಿಸ್ಬೇಕಾಗಿತ್ತು, ಪುರಸ್ಕಾರ ಕೊಡ್ಬೇಕಾಗ್ಯದ. ಏನೂ ಇಲ್ಲ. ಏನ್ ಮಾಡ್ತೀವ್ರಿ? ಅವಾಗ ಪುಣ್ಯಾತ್ಮರೇ ಪ್ರಭು ರಾಮಚಂದ್ರ ಹನುಮಂತನ ನಿಂಗೆ ಅಪ್ಪುಕೊಂಡು ಬಿಡ್ತಾರೆ, ಆಲಂಗನ ಮಾಡ್ಕೊಂಡು ಬಿಟ್ರು. ಆ ಆನಂದ, ಆ ಆಲಂಗನ ಅಪ್ಪಿಕೊಳ್ಳುವಂತ ಆನಂದದೊಳಗ ಇನ್ನು ಯಾವ ಪುಣ್ಯಾತ್ಮರ ಪುರಸ್ಕಾರ ಬೇಕಾಗೈತೆ ಹೇಳ್ರಿ? ಇವತ್ತು ನಾವುಗಳು ಉನ್ನತಿಗೆ ಹೊಂದಿದವರ ಅನುಕೂಲಸ್ಥರ ಪುಣ್ಯಾತ್ಮರೇ, ಒಂದಿಷ್ಟು ನಮ್ಗಿಂತ ಕೆಳವರೆಗಿರ್ತಕ್ಕಂಥ, ನಮಕ್ಕಿಂತ ಆರ್ಥಿಕ ತೊಂದರೆ, ನಮಕ್ಕಿಂತ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಅಪ್ಕೊಳ್ಳೋ ಗುಣ ನಿಮ್ಮಲ್ಲಿ ಬಂದು ಬಿಡ್ತಂದ್ರ ಆ ಭಗವಂತ ನಿಮ್ಮನ್ನು ಹುಡುಕಾಡ್ಕೊಂತ ಬರ್ತಾನ, ದೇವರ ನಿಮ್ಮನ್ನು ಹುಡುಕಾಡ್ಕೊಂತ ಬರ್ತಾನ. ನಮ್ಮ ಬಾಜುಕ ದೇವರು ಬಂದಾನ, ಇವನ್ ಪರೀಕ್ಷೆ ಮಾಡ್ಬೇಕಂತ ಖರೆ ಬರ್ಲಾಗ್ತಾ ಇರಿಲ್ಲ ಅವ್ರು. ನೋಡಿರ್ಬೇಕು, ಯಾರೋ ಹೆಣ್ಮಗಳು ಮಕ್ಕಳಿಲ್ಲ ಆಗಿದ್ದತ್ತಕ್ಕೆ ಬೆಳ್ಳೂರು ಮಠಕ್ಕೆ ಹೊಂಟಾವ. ಆಗಿನ ಕಾಲಕ್ಕೆ ಎತ್ತಿನ ಗಾಡ್ಯಾಗ ಹೋಗೋದಿತ್ತು. ಎತ್ತಿನ ಗಾಡ್ಯಾಗ ಬಹಳ ದೊಡ್ಡ ಎಲ್ಲ ಕೊಳ್ಳಾಗ ಹೆಜ್ಜೆ ಗುಮರಿ ಗುಮರಿ ಅಂತಿದ್ರು ನೋಡ್ರಿ. ಅವಾಗ ಸಪ್ಪಳ ಮಾಡ್ಕೊತ ಹೊಂಟಾರ. ಗುರುಗಳು ಬೆಳ್ಳೂರ ಗುರುಬಸವ ಸ್ವಾಮಿಗಳು ಪರೀಕ್ಷೆ ಮಾಡಿ ನೋಡ್ಬೇಕಂದ್ರ ಹಾದ್ಯಾಗ ಪುಣ್ಯಾತ್ಮರು ಒಂದು ಬಡವಿ ಮುದುಕಿ ಹೆಣ್ಮಗಳು, ಒಂದ್ ಎರಡು ಮಕ್ಕಳು, ತಲೆ ಮೇಲೆ ಒಂದು ಉರುಳು ಹೊರಿ, ಬಗಲಾಗ ಒಂದು ಕೂಸಿತ್ತು, ಕೈಯಾಗ ಒಂದು ಕೂಸನ್ನ ಹಿಡಿದಳು. ಬೆಟ್ಟ ಬಿಸಿಲು ಕಾಲು ಸುಡುತ್ತಿದ್ದು. ಆ ಗಾಡಿ ನೋಡಿ ಆ ತಾಯಿ ಅಂತಾಳ, ಯವ್ವ ನನ್ನೊಂದು ಕೂಸೈತಿ, ಓದ್ ನೆಳ್ಳಾಗ ಬಿಡ್ಯವ.
ನನ್ನೊಂದು ಕೂಸು ಐತಿ, ಅಲ್ಲಿ ನೆಳ್ಳಾಗ ಬಿಡು, ಒಂದು ಕೂಸನ ಬಗಲಾಗ ತಗೋತನು, ಒಂದು ಗಂಟು ಊರಿನ ತಲೆ ಮೇಲೆ ತಗೋತನು, ನಾ ಬಂದು ನನ್ನ ಕೂಸಿನ ಕರಗೊತ್ತನು. ಮಕ್ಕಳ ಬೇಡ್ಲಕ್ ಹೊಂಟಿದ್ರಲ್ಲ ಹೆಣ್ಮಗಳು, ಸರಿ ಸರಿ ಆ ಕಡೆ ಮುಟ್ಟಿಗಿಟ್ಟಿ ಯಾವರಕ್ಕೆ ಅಂತ ಎಂದ ಝಳಕ ಮಾಡ್ರಿ, ಏನ್ ಮಾಡ್ರಿ, ಎಲ್ಲಿ ಕೂಸು ಸರಿ ಆ ಕಡೆ ಅಂದ್ರು. ಆ ತಾಯಿ ಅಂದ್ರು, ಯವ್ವ ಮಕ್ಕಳಲ್ಲಿ ದೇವ್ರು ಕಾಣ್ತಾರತ್ತ, ಹಂಗೆ ಮಾಡ್ಬೇಡಕ್. ಎಲ್ಲಿ ಸರಿ, ನಾ ಮಕ್ಕಳು ಬೇಡಕ್ ಹೊಂಟಿಲ್ಲ ಇಲ್ಲಿ ಗುರುಗಳ ಕಡೆ, ಮೈಲಿಗೆ ಮಾಡಿಗಿಟ್ಟಿ ಮುಡಿ ಅದೇನಂತಿಲ್ಲ, ಮಡಿ ಮಡಿ ಅಂತ ಹೊಡಿತೈತಿ ಇಲ್ಲಿ ಜಗತ್ತೆಲ್ಲ ಇವತ್ತು. ಆ ಮಡಿ ಮಡಿನ ಹೊಡಿತಾರೆ. ನಿಜವಾದ ಮಡಿ ಯಾವ್ದು ಅಂತ ಕೇಳಿದ್ರ ವಿಮಲ ಮಾನಸದಿಂ ಸುಭತೀರ್ಥ ಮುಂಟೆ ಅಂತ ನಿಜಗುಂಡ್ರು ಹೇಳ್ತಾರೆ. ಈ ಜಗತ್ತಿನಾಗ ಪವಿತ್ರವಾಗಿರ್ತಕ್ಕಂಥ ಮನಸ್ಸಕ್ಕಿಂತ ಇನ್ನೊಂದು ತೀರ್ಥ ಯಾವ್ದ್ರ ಕ್ಷೇತ್ರ ದೊಡ್ಡದೈತೆ ಅಂದ್ರೆ ಯಾವುದೂ ಇಲ್ಲತ್ತ, ಮನಸ್ಸು ಪವಿತ್ರವಾಗಿರ್ತಕ್ಕಂಥದ್ದು ಬೇಕಂತ ಹೇಳ್ತಾರೆ. ಆ ಯಮ್ಮ ಧಿಕ್ಕಾರ ಮಾಡಿ ಹೋಗಿಬಿಟ್ಲು. ಮಠದ ಅಂಗಳದ ಗಾಡಿ ಕೊಳ್ಳ ಹರಿದು ಒಳಗೆ ಹೋಗ್ತಿದ್ಳು. ಸೇವಾ ಮಾಡೋ ಮನುಷ್ಯ ಎದುರಿಗೆ ಬಂದ. ಅಪ್ಪಗಳು ಅದಾರ ಅನ್ಪಾತ ಕೇಳಿದ್ರು. ಯಾಕ್ರಿ ಅನ್ನೋ, ಮಕ್ಕಳ ಭಾಗ್ಯ ಬೇಡ್ಲಕ್ ಬಂದಿ. ಆ ಮಠದಾಗ ಕಸ ಹೊಡೆದು ಸೇವಾ ಮಾಡ್ತಕ್ಕಂಥ ಹುಡುಗ ಹೇಳ್ತಾನಂತ, ನಮ್ಮಪ್ಪ ದಾರ್ಯಾಗ ನಿನಗೆ ಮಗನ ಕೊಟ್ಟಿದ ತಗೋಲಿಲ್ಲ, ಇನ್ನೇಲಿ ಮಡಗ ಬಿಡ್ತಿ ಹೋಗಿಬಿಡಂದತ್ತ. ನಮ್ಮಪ್ಪ ದಾರಿಗೆ ಬಂದಿದ್ದ ಮಗನ ಕೊಡ್ಲಕ್ಕ, ನೀ ತಗೋಲಿಲ್ಲ. ಅಲ್ಲೆಲ್ಲ ನೀ ಸಂಶಯ ಚೌಕಾಶ ಮಾಡಾಕತ್ತೀನಿ ಶೀಲ, ಅದಕ್ಕಿನ್ನೂ ಸಿಗಲಕ್ಕ ಸಾಧ್ಯ ಇಲ್ಲ. ಹಂಗ ಭಗವಂತ ಯಾವ ರೂಪದಾಗ ಮನೆಗೆ ಬರ್ತಾನ ಗೊತ್ತಿಲ್ಲ, ಭಗವಂತ ಯಾವ ರೂಪದಾಗ ನಿಮ್ಮ ಸಮೀಪಕ್ಕೆ ಇರ್ತಾನ ಗೊತ್ತಿಲ್ಲ. ಬಂದಿರತಕ್ಕಂಥ ಸಂದರ್ಭದೊಳಗ ಯಾರೇ ಬರ್ಲಿ, ಇವರು ಪುಣ್ಯಾತ್ಮರೇ ಬಸವಣ್ಣನೇ ಬಂದ, ಪ್ರಭು ರಾಮಚಂದ್ರನೇ ಬಂದ, ಆ ಅಮ್ಮೋಗಿನ ಬಂದ ಅಂತ ತಿಳ್ಕೊಂಡು ಯಾರ ಪುಣ್ಯಾತ್ಮರು ಅದನ್ನು ಅರಿವು ಹಿಡಿತೀರಿ, ಅವರಿಗೆ ಮಾತ್ರ ಪುಣ್ಯಾತ್ಮರೇ ಭಗವಂತನ ನೆರವು ಸಿಗುತ್ತೆ, ಭಗವಂತನ ನೆರವು ಸಿಗುತ್ತೆ. ಇಲ್ಲ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಏಕನಾಥ ಮಹಾರಾಜರ ಕಾಸಿ ನೀರು ರಾಮೇಶ್ವರಿಗೆ ಹಾಕ್ತಿದ್ರು, ಕವಡಿ ಎತ್ತಿರ್ತಿದ್ರಲ್ಲ ಅವಾಗ ತತ್ರಾಣಿಗೆ. ಕತ್ತಿ ಬಂದ್ಬಿಡ್ತು, ಎಲ್ಲಾರು ಕತ್ತಿನ ಸರಿ ಸರಿ ಅನ್ನ ಹಾಕತ್ರು. ಒಂದ್ ಎರಡು ನಿಮಿಷ ಏಕನಾಥ ಮಹಾರಾಜರು ಏಕಾಂತದಾಗ ನೋಡಿಬಿಟ್ರು. ಆ ಒಳಗ ಆ ಪರಮಾತ್ಮನ ಇದ್ದ ಕತ್ತಿ ಒಳಗ ಅವಾಗ ತತ್ರಾಣಿಗೆ ಎಬ್ಬಿಸಿ ನೀರು ಕೊಡಲಕತ್ರ, ಘಟ ಘಟ ಕುಡಿತ. ಏ ಅಂತದು ಎಲ್ಲ ಮೈಲಿಗೆ ಮಾಡಿಬಿಟ್ಟೆ ನಡಿ. ರಾಮೇಶ್ವರಕ್ಕೆ ಹೋದ್ರಂತ ಎಲ್ಲಾರು ನೀರು ತಂದು ಸುರಿರು ತಗೋಲಿಲ್ಲ. ಏಕನಾಥ ಮಹಾರಾಜನ ಕರೆದು ಒಳಗೆ ಅಪ್ಕೊಂಡ. ಅವನು ಅಪ್ಕೊಂಡು ನಮ್ಮನ್ಯಾಕ ನಾ ದಾರ್ಯಾಗ ಬಂದಿನೋ, ನನಗೆ ನೀರಡಿಕೆಗಿದು ಕುಡಿಬೇಕಂತೀನಿ ಕರೆ, ನೀವು ಯಾರೂ ನೀರು ಕೊಡ್ಲಿಲ್ಲೋ, ನನಗೆ ಏಕನಾಥ ಮಹಾರಾಜ ಅಲ್ಲೇ ನೀರು ಕುಡಿಸಿಬಿಟ್ಟನ, ಅದೇ ನನಗೆ ಪವಿತ್ರಾಗಿ ತಿನ್ ತಗೊಂಡು ನಾನೇನು ಮಾಡ್ಲಿ ಅಂತಕ್ಕಂಥ ಮಾತು. ಯಾರೋ ಹೆಣ್ಮಗಳು ಸಿದ್ಧಾರೂಢ ಅಜ್ಜ ಊಟಕ್ಕೆ ಹೇಳಿದಳತ್ತ, ಈಗ ಬರ್ತಾರ ಆಗ ಬರ್ತಾರ, ಈಗ ಬರ್ತಾರ ಆಗ ಬರ್ತಾರ, ದಾರಿ ಕಾಯಕತ್ತಿರುತ್ತಾವ. ಭಯಂಕರ ಹಸುವಾಗಿ ಬಿಟ್ಟತ್ತ, ಎದ್ದದ್ ಒಗದ್ ಬಿಟ್ರತ್ತ ಒಳಗೆ. ಆಮೇಲೆ ಬಂದ್ಬಿಟ್ಟತ್ತ ಕರ್ಯಾಕ. ಅಜ್ಜ ಹೇಳ್ದತ್ತ, ತಮ್ಮ ಬೆಂಕಿ ಹತ್ತಿದಾಗ ಒಳಗೆ ಹೋಗೋದು ಬಿಟ್ಟಿನಿ, ಹಸಿದಿದ್ರು ಸುಟ್ಟತ್ತಿ, ಬಿಸಿದಿದ್ರು ಸುಟ್ಟತ್ತಿ, ಇನ್ನೇನು ಪಂಚಾಮೃತ ಬೇಕಾಗಿಲ್ಲ, ಹೋಗಿಬಿಡಂದ್ರು. ಅದಕ್ಕೆ ನಾವು ಅರುವಂತಕ್ಕಂಥದ್ದು ಈ ಮನುಷ್ಯ ಜನ್ಮಕ್ಕೆ ಮಾತ್ರ ಕೊಟ್ಟ, ಮತ್ಯಾವುದು ಕೊಟ್ಟಿಲ್ಲ. ಈ ಹುಟ್ಟಹಬ್ಬ ನಿಮಿತ್ತ ಏನ್ ಬಿಡ್ರಿ, ಇವತ್ತು ನಾನು ಹೇಳ್ತಕ್ಕಂಥ ನಮ್ಮದು ಭಾಗ್ಯ ನಿಮ್ಮದು ಭಾಗ್ಯ.
ನಮ್ಮದು ಭಾಗ್ಯದ. ಯಾಕಂದ್ರೆ ನಿಮಗೆಲ್ಲ ರಾಮನ ಒಂದು ಮಹಿಮೆಯನ್ನು ಕೊಂಡಾಡ್ತಕ್ಕಂಥ ಸೌಭಾಗ್ಯ ನನಗೆ ಸಿಕ್ಕದಲ್ಲ. ಪ್ರಭು ರಾಮಚಂದ್ರನ ನೆನೆಸ್ತಕ್ಕಂಥ ದಿನ ಇವತ್ತು, ಅವನು ಕೊಂಡಾಡ್ತಕ್ಕಂಥ ಸೌಭಾಗ್ಯ ನಮಗೆ ಸಿಕ್ಕತ್ತಲ್ಲ, ನಾನು ಭಾಗ್ಯವಂತ. ಅಂತ ಮರ್ಯಾದೆ ಪುರುಷೋತ್ತಮನ ಚರಿತ್ರೆಯನ್ನು ಈ ಕರ್ಣದ್ವಾರದಿಂದ ನಿಮಗೆ ಪಟಲಕ್ಕೆ ಇಟ್ಕೋಬೇಕಂತ ಬಂದಿಲ್ಲ, ನೀವು ಭಾಗ್ಯವಂತರು ಅಂತಕ್ಕಂಥದ್ದು ನಾನು ಬಹಳ ಹೆಮ್ಮೆದಿಂದ ಹೇಳ್ತೇನೆ. ಅದಕ್ಕೆ ಪುಣ್ಯಾತ್ಮರೇ, ಜೈರಾಮ್ ಶ್ರೀರಾಮ್, ರಾಮ ರಾಮ ರಾಮ್ ಅಂತ ಹೇಳ್ಯಾರ. ವಾಲ್ಯಾಕೋಳಿಗೆ ಏನು ರಾಮ ಅಲ್ಲಕ್ಕೆ ಬಂದಿತ್ತನ ಅವನಿಗೆ? ನಾರದರು ಹೇಳ್ತಾರ, ಆ ಮರ ಈ ಮರ ಅನ್ಕೊಂತ ಹೋಗತ್ತೇಳಿ ಕೊನೆಗೆ ರಾಮ್ ಅಂತಕ್ಕಂಥದ್ದು ಅಕ್ಷರ ಬಂದದು. ಅದಕ್ಕೆ ಪುಣ್ಯಾತ್ಮರೇ, ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ ಮನುಜ, ರಾಮ ಮಂತ್ರವನ್ನು ಜಪಿಸಿ ಧನ್ಯನಾಗು ಪುನೀತನಾಗು ಅಂತಕ್ಕಂಥ ಮಾತು ಅಂತ ಮರ್ಯಾದೆ ಪುರುಷೋತ್ತಮನ. ಅದಕ್ಕೆ ಪುಣ್ಯಾತ್ಮರೇ ನೋಡಿರ್ಬೇಕ್ರ, ಹನುಮಂತ ಏನು ಮಾಡಿದ ಅಂತ ಕೇಳಿದ್ರೆ ಏನೂ ಮಾಡಲಿಲ್ಲ. ನಾನು ಯಾವಾಗಲೂ ಹೇಳ್ತಾನೆ ಮೋಜಕ್ಕೆ, ಇಂಥದ್ದು ಗೆದ್ದ ತಂದ ತಿಳ್ಕೊಂಡು ಸೀತಾ ಮಣಿ ಕೊಡ್ತಾಳ ಅವನಿಗೆ. ಬೆಲೆ ಬಾಳ್ತಕ್ಕಂಥ ಆಹಾರವನ್ನು ಕೊಟ್ಟಾಗ ಅವ ಏನ್ ಮಾಡ್ತಾನ ಹನುಮಂತ, ಒಂದು ಮಣಿ ಒಡಿತಾನ ಒಳಗ ರಾಮದನ ಅಂತಾನ, ಒಂದು ಮಣಿ ಒಡಿತಾನ ಒಳಗ ರಾಮದನ ಅಂತಾನ. ಸೀತಾ ಅಂತಳ, ಅದಕ್ಕ ನಿಮಗೆ ಕೋತಿಗಳು ಮಂಗ್ಯ ಆತಾರ ಅಂದಳಾಕಿ. ಯಾಕೆ ತಾಯಿ ಬೈತಿ ಅಂದವು. ಮತ್ತೆ ಬೈಲಾರ್ದ ಏನ್ ಮಾಡ್ತದ, ಒಂದೊಂದು ಮನಿ ಕಿಮ್ಮತ್ರ ಗೊತ್ತತ್ತೆ ನಿನಗ. ತಾಯಿ ನಿನ್ನ ಮನಿ ಕಿಮ್ಮತ್ತು ತೊಂದು ಏನ್ ಮಾಡ್ಲಿ? ಯಾವ ಮನಿಯೊಳಗ ನನ್ನ ಮನ ಬೆಳಗತಕ್ಕಂಥ ಮಧುಸೂದನ ಅದಾನ, ರಾಮ ಅದಾನ, ಅದನ್ನ ನಾನು ಹುಡುಕ್ಯಾಡ್ಲಕತ್ತೀನಿ ಅಂದಾತು ಪುಣ್ಯಾತ್ಮ. ಹುಚ್ಚ, ಇಂಥ ಮನ್ಯಾಗ ನೀನ್ ರಾಮ ಇರ್ತಾನ, ಅವ ಇಲ್ಲದ ಜಾಗ ಯಾವುದೂ ಇಲ್ಲ. ಹೊಳ್ಳ ಮನಿ ಮುಳ್ಳು ಕೊಣಿ ಅಣುರೇಣು ತೃಣ ಕಾಷ್ಟ ಭಗವಂತ ತುಂಬ್ಯಾನಂತ ಹೇಳಿ ಎಲ್ಲಿದನ್ನು ತೋರ್ಸಂದಾಗ ಅವಾಗ ಪುಣ್ಯಾತ್ಮರು ಎದಿ ಹರಿದು ತೋರಿಸಿಬಿಟ್ಟದ. ಒಳಗ ರಾಮಚಂದ್ರ ಸೀತಾ ಲಕ್ಷ್ಮಣ ಎಲ್ಲರೂ ಬಂದರು. ಈಗ ನಮ್ಮ ಎದಿ ಹರಿದ್ರ ರೀ, ನಮ್ಮ ಎದಿ ಹರಿದ್ರೆ ದ್ವೇಷ ತುಂಬಿಕೊಂಡವ, ಒಳಗ ಒಳಗ ಹೊಟ್ಟೆ ಕಿಚ್ಚ ತುಂಬಿಕೊಂಡಾವ. ಇನ್ನು ಮತ್ತೆ ತುಸು ಮಂದಿನ ಎದಿ ಹರಿದ್ರಂದ್ರೆ ಅಲ್ಲಿ ನೋಡ್ತಾನ, ಅಲ್ಲಿ ಹಾದು ಹೋಗುತ್ತೆ, ಒಂದು ಹರಿತಾರ, ಅದನ್ನ ಹಿಂಗೊಮ್ಮೆ ಹಾಕ್ತಾರೆ, ಹಿಂಗೊಮ್ಮೆ ಹಾಕ್ತಾರೆ, ಅದ್ರ ಮೇಲೆ ಮತ್ತು ಅಪಾಯಕಾರಿ ಅಂತ ಬರೆದಿರ್ತಾರೆ. ತಿಳಿದು ತಿಳಿದು ಜಗತ್ತು ಈ ಕಡೆ ಹೋಗೋ ಕಾಲಕ್ಕೆ ಅದಕ್ಕೆ ಪುಣ್ಯಾತ್ಮರೇ, ಈ ಪುಣ್ಯಾತ್ಮರ ಹಿಂದಿನ ಪೂರ್ವಜರು ನಮ್ಗೆ ಯಾಕೆ ಇವೆಲ್ಲ ನಿಮಿತ್ತ ಮಾಡಿಟ್ಟಾರಂತ ಕೇಳಿದ್ರೆ, ಸಮಾಜದಲ್ಲಿರ್ತಕ್ಕಂಥ ಜನ ದಾರಿ ತಪ್ಪತಕ್ಕಂಥ ಸಂದರ್ಭದಲ್ಲಿ ಇಂಥವರ ನೆನವಿನಗೋಸ್ಕರ ಒಳ್ಳೆ ಮಾರ್ಗಕ್ಕೆ ಹೋಗ್ತಕ್ಕಂಥ ಅವರಿಗೆ ಮಾರ್ಗದರ್ಶಕ ಆಗಲಿ ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಈ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ನಮ್ಮ ದೇಶ ಹಬ್ಬಗಳ ದೇಶ ಇದು. ಮೊನ್ನೆ ಉಗಾದಿ ಆಯ್ತು, ಬಹುತೇಕ ಭಾಳ ಮಂದಿ ಕೈ ಎತ್ತಿರಿ ಎಲ್ಲರೂ ಡಿಸೆಂಬರ್ ಎಂಡ ಜನವರಿ 1 ಆಚರಣೆ ಮಾಡಿರಿಲ್ಲ, ಬೆಳತನಕ ತಿರುಗಾಡ್ಯಾರ, ಎಲ್ಲರೂ ಡ್ಯಾನ್ಸ ಮಾಡ್ಯಾರ. ಮತ್ತೆ ನೋಡಿ ನೀವು ಬೆಂಗಳೂರದಾಗ ಅದ ಕುಡ್ದು ಎತ್ತೆತ್ತೆ ಯಾವ ಪುಣ್ಯಾತ್ಮರು ಅದಕ್ಕೆ ಬಬಲಾದವ್ರು ಹಿಂದೆ ಹೇಳಿರ್ತ, ಏ ಗ್ವಾಡ್ಯಾನ ಮಾಡು ಓಡಿ ಹೋಗ್ಕತ್ತಂದಿರ್ತಾರ, ಗ್ವಾಡ್ಯಾನ ಮಾಡ.
ಸ್ವಾಮಿ ತಲಿ ಕೆಟ್ಟೈತೆ, ಗೋಡನ್ ಮಾಡಿ ಹೋಗತ್ತೆ, ಮಾಡಂಗ ಹೋಗತ್ತೆ, ಎಲ್ಲಿ ಮಾಡಿ ಹೋಗತ್ತೋ ಮರ್ಯಾದೆಯಿಂದ ಇರ್ತಕ್ಕಂಥ ಹೆಣ್ಮಗಳ ಬೀದಿಗೆ ಬಂದ ರಸ್ತೆ ರಸ್ತೆಯಲ್ಲಿ ಅಡ್ಡು ಬೀಳ್ತಕ್ಕಂಥ ಕಾಲ ಬರ್ತತೆ ಅಂದಿರುತ್ತ. ಅದು ಮೊನ್ನೆ ನೀವೆಲ್ಲ ನೋಡಿರಿ ಪುಣ್ಯಾತ್ಮ, ಹೆಣ್ಮಕ್ಳನ್ನ ಎತ್ಕೊಂಡು ಹೋಗೋದು ಹೆಚ್ಚಾಗಿತ್ತ ಪೊಲೀಸರಿಗೆ. ನಾರಿ ಅಂತಕ್ಕಂಥದ್ದು ಕರೀತಾರೆ ಪುಣ್ಯ, ಆ ಮನೆ ಸಿರಿ ಅಂತ ಕರೀತಾರೆ. ಅದಕ್ಕೆ ಇವತ್ತಿನ ಕಾಲ ಹಿಂಗೆ ಬಂದು ಬಿಟ್ಟಂತ ಸಂದರ್ಭದೊಳಗೆ ನನ್ನ ಮಗ ಬೆಂಗಳೂರದಾಗ ಓದಾಕತ್ತಾನು, ನನ್ನ ಮಗಳು ಪೂನಾದಾಗ ಓದಾಕತ್ತಾಳು. ಆಕೆ ಏನು ಓದಾಕತ್ತಾಳ ನೀವು ಯಾರೂ ಕೇಳಿಲ್ಲ, ರೊಕ್ಕ ಬೇಡನ ಕೊಟ್ಟ ಬಿಡುದು. ಒಂದೈತಿ ಏನಾರ ಮಾಡ್ಕೊಂಡು ಗಿಳಿತು ಗಪ್ಪ ಬರ್ತಾನೆ. ಮತ್ತೆ ಮಾಸ್ತರ್ಗೂ ಬಂದು ಹೇಳ್ತಾರ, ನೋಡ್ರಿ ಎಟ್ ಕಲಿತೈತಿ ಕಲೀಲಿ, ಅಟ್ಟ ಕಲಿಯದ, ಏನು ಬಡಿಲಕ್ಕೆ ಹೋಗ್ಬೇಡ, ನೀವು ಏನಾರ ಮಾಡಿ ಇಟ್ಟಂದ್ರೆ ಒಂದದಾವ ನಮಗ. ಅವಾಗ 12 ಇರ್ತದ್ದು ನಡೀತಿತ್ತ. 12 ಮಕ್ಕಳು ಇದು ಮಕ್ಕಳಲ್ಲ. ಅದಕ್ಕೆ ದುಷ್ಟ ಮಕ್ಕಳನ್ನ ಸಾಕೋಕ್ಕಿಂತ ಪುಣ್ಯಾತ್ಮರೇ ಶಿಷ್ಟರಾಗಿರ್ತಕ್ಕಂಥ ಮಕ್ಕಳು ಒಬ್ಬ ಇದ್ರು ಕೂಡ ಜಗನ್ನ ಬೆಳಗತಕ್ಕಂಥ, 100 ಮಕ್ಕಳು ಬೇಕಾಗಿಲ್ಲ, ಪ್ರಭುರಾಮಚಂದ್ರ ಅಂತ ಮನೆ ಬೆಳಗತಕ್ಕಂಥ ಸಿದ್ಧಾರೂಢರ ಬಸವಣ್ಣಪ್ಪ ಗುರುಬಾಯಿ ಇವತ್ತಿಗೂ ಕೂಡ ಅವ್ರ ಹೆಸರು ಶ್ರುತಿ ಸಾರ್ತದ. ಕಾರಣ ಏನ್ರಿ? ಯಾರಿಗೆ ಗೊತ್ತಿತ್ತಂದ್ರೆ ಬಸವಣ್ಣಪ್ಪ ಗುರುಬಾಯಿ ಯಾರತ್ತಂದ. ಯಾವಾಗ ಸಿದ್ಧಾರೂಢ ಅವರ ಉದರದಿಂದ ಹುಟ್ಟಿ ಬಂದ್ರು ಅವರಿಂದ ಪುಣ್ಯಾತ್ಮರು ಹಿಂದೆ 7 ಜನ್ಮತ್ತ ಮುಂದೆ 7 ಜನ್ಮ ಬೆಳಗುತ್ತೈತೆ ಬೆಳಗುತ್ತೈತೆ ಅಂತ ಒಬ್ಬ ಆದರ್ಶ ಪುರುಷನನ್ನು. ಅದಕ್ಕೆ ಬಹುತೇಕ ನೀವೆಲ್ಲ ಹಾಡಿರಲಿ, ಹಿಂದೂಸ್ತಾನವ ಎಂದೂ ಮರೆಯದ ಭಾರತ ರತ್ನವ ನೀನಾಗೋ ತಿಳ್ಕೊ. ಒಮ್ಮೆ ಹಾಡ್ರಿ ನಿಮ್ಮ ಮಕ್ಕಳ ಮುಂದೆ ಕೂತ. ನಿಮ್ಗೆ ಹಾಡಾಕ ಸೌಡಿಲ್ಲ ಗೀತೆ ಏನ್ ಮಾಡೋದ್ರಿ ನೀವು? ಮಕ್ಕಳ ಜೋಡಿ ಬೆರಿಲಕ್ಕ ನಿಮ್ಗೆ ಸೌಡಿಲ್ಲ. ಗಂಡೊಂದು ನೌಕರಿ ಮಾಡ್ತಾನೆ, ಹೆಂಡತಿ ಒಂದು ನೌಕರಿ ಮಾಡ್ತಾಳ. ಆ ಕೂಸಿನ ಒಬ್ರು ಕೈಯಾಗ ಕೊಟ್ಟು ಬಿಡ್ತಾಳ. ಆ ಕೂಸಿನಿಗೆ ಅಕ್ಕಿ ಏನು ಕಲಿಸ್ತಾಳೆ ನಿಮಗೆ ಗೊತ್ತೇನು ಅವ್ರಿಗೆ ಗೊತ್ತ? ಅದಕ್ಕೆ ದಯವಿಟ್ಟು ನಮ್ಮ ಮಕ್ಕಳಿಗೆ ನಮ್ಮ ಗುಣವನ್ನು ತುಂಬಬೇಕು. ಶಿವಾಜಿ ಮಹಾರಾಜರ ತಾಯಿ ಹೆಂಗೆ ಬೆಳೆಸಿದ್ಳು? ಶಿವಾಜಿ ಮಹಾರಾಜನ ತಾಯಿ ಹೆಂಗೆ ಬೆಳೆಸಿದ್ಳು? ತಾಯಿಗೆ ಬಂಕಿ ಕಾಡ್ತಿದ್ದತ್ತು ಬಂಕಿ. ಗಂಡಗೆ ಹೇಳ್ತಾಳ, ನನಗೆ ಹುಲಿ ಹಾಲು ಕುಡಿಬೇಕು ಅನ್ಸಾಕತೈತಿ, ಒಂದಿಟ್ಟು ಕತ್ತಿ ತಗೊಂಡು ಹಿಂಗೆ ಸವಾರ ಮಾಡ್ಬೇಕು ಅನ್ಸತ್ತೆ, ಹುಲಿ ಮೇಲೆ ಕುಂಡ್ರಬೇಕು ಅನ್ಸತ್ತೆ. ಅವಂದ ತಿಂತದ ಹೆಂಗೆ ಹುಚ್ಚಿ. ಈ ಭಾರತ ದೇಶದೊಳಗೆ ಹಿಂದವಿ ಸಾಮ್ರಾಜ್ಯವನ್ನು ಪ್ರತಿ ನಿರ್ಮಾಣ ಮಾಡ್ತಕ್ಕಂಥ ಮಗನನ್ನ ಈ ದೇಶಕ್ಕೆ ಉಡುಗೊರೆಯಾಗಿ ಕೊಡಕ್ಕಿದ್ದೀನಿ, ಅದಕ್ಕೆ ನನಗೆ ಇಂಥ ಬಂಕಿ ಕಾಡಾಕತ್ತೆ ಅಂತ ಹೇಳ್ತಾರೆ. ನಮ್ಮ ಮಂದಿಗೆ ಈಗ ರೀ, ಈಗ ಮಂದಿಗೆ ಬಂಕಿ ಕಾಡ್ತಾವ ನೀವು ನೋಡಿರಿ, ನಮಗೇನು ಗೊತ್ತಿಲ್ಲ ಬಿಡ್ರಿ, ಹೊಸಬರು ಏನಕ್ಕೆ ಮಾಡ್ರಿ. ಈಗ ಪರಿಸ್ಥಿತಿ ಎಲ್ಲೈತೈತಿ ಕೇಳಿದ್ರ, ಹುಟ್ಟುದು ದವಾಖಾನೆಗೆ ಐತ್ರಿ, ಸಾಯುದು ದವಾಖಾನೆಗೆ ಐತಿ, ಜೀವನ ಎಲ್ಲೈತಿ ರೋಡ್ ಮೇಲೆ ಐತ್ರಿ. ಹೌದು. ಅದಕ್ಕೆ ಪುಣ್ಯಾತ್ಮರ ಸಿದ್ದೇಶ್ವರ ಪೋಳಿ ನಾಡಿಗೆ ಏನು ಉಪನ್ಯಾಸ ಕೊಟ್ಟರು ಅಂತ ಕೇಳಿದ್ರೆ, ಹೇಳಬೇಕಾದದನ್ನೆಲ್ಲ ಹೇಳಿ ಮುಗಿಸೈತಿ, ಇನ್ನು ಆಚರಣೆ ತರೋದು ಮಾತ್ರ ಉಳಿದೈತಿ ಅಂತ ಹೇಳ್ಯಾರ. ಅದಕ್ಕೆ ಪುಣ್ಯಾತ್ಮರ ಹಳ್ಳಿ ಜೀವನನೇ ನಿಜವಾಗಿರ್ತಕ್ಕಂಥ ಜೀವನ. ಹಳ್ಳ್ಯಾಗ ನಮ್ಮ ಹಿಂದಿನ ಸೊಗಡು ಹೆಂಗ್ಯಾಂಗಿದ್ದು ಅಂತ ಕೇಳಿದ್ರೆ ನೋಡ್ರಿ, ಆಗಿನ ಕಾಲು ಹೆಂಗಿತ್ತು, ಒಂದ ಕವದಿ, ಒಂದ ಕವದಿ ಆ ಪುಣ್ಯಾತ್ಮರೇ ಆ ಇದನ್ನ ನೋಡ್ರಿ ಏನಂತಾನೆ, ಶಿಂದಿಗಿಡಿದು ಒಂದ ಚಾಪಿ, ಆ ಒಂದ ಚಾಪ್ಯಾಗ ಮಕ್ಕಳ ಅವ್ವ ಎಲ್ಲ ಕೂಡ ಒಂದ್ರಾಗ ಮಕ್ಕೋತಿದ್ದವು. ಅವತ್ತು ಯಾವುದು ಭೇದಿಲ್ಲ ಆಗಿತ್ತು, ಏನು ಮುಂಜಾನೆ ಎದ್ದ ತಕ್ಷಣ ಅಪ್ಪ ತನ್ನ ಕೆಲಸಕ್ಕೆ ಹೋಗ್ತಿತ್ತು. ಅಪ್ಪನ ರೊಟ್ಟಿ ತಗೊಂಡು ಅವ್ವ ಮಕ್ಕಳನ್ನ ಕರ್ಕೊಂಡು ತಲೆ ಮೇಲೆ ಒಗ್ಯಾಣ ಬುಟ್ಟಿ ಹಿಡ್ಕೊಂಡು ಬಗಲಾಗ ಊಟ ತಗೊಂಡು ಒಂದು ಕುಸಿನ ಕರ್ಕೊಂಡು, ತಮ್ಮ ನಿಮ್ಮ ಅಪ್ಪ ಮಟ್ಟಿ ಹೊಡಿತಾನ, ಊಟ ಮಾಡ್ತಾನ, ನೀ ಮಟ್ಟಿ ಹೊಡಿ, ನಾ ಒಗ್ಯಾಣ ಹೋಗೋದು ಕೊಡ್ತಾನ, ನೀ ಓದು ತೊಳೆದ ಹಾಕಿ ಬಾ, ಸಾಲಿಗೆ ಹೋಗಕ್ಕಿರುತ್ತೆ ಅವಾಗ ಹೇಳಿದ್ರು. ಈಗ ಹಂಗಿಲ್ರಿ, ಮತ್ತೆ ಮಾಸ್ತರ್ಗಳ ಸಿಟ್ಟಿಗಿರೋದು ಬೇಡ. ಮತ್ತೆ ಅದಕ್ಕೆ ಪರಿಪೂರ್ಣವಾಗಿರ್ತಕ್ಕಂಥ ಬದುಕನ್ನು ಕಟ್ಟಿಕೊಡ್ತಕ್ಕಂಥ ಶಿಕ್ಷಣದ ಕಡೆ ನಾವೆಲ್ಲ ಗಮನ ಕೊಡಬೇಕು. ಇಂಥ ಆದರ್ಶ ಪುರುಷರನ್ನು ನಮ್ಮ ಮಕ್ಕಳಿಗೆಲ್ಲ ಮಾರ್ಗದರ್ಶನ ಮಾಡಬೇಕು. ಭಗತ್ ಸಿಂಗ್ ಎಂಥ ದೇಶದ ಸ್ವಾಭಿಮಾನಿ ಪುಣ್ಯಾತ್ಮರೇ. ಅವನ ತಾಯಿ ಅಳ್ತಾಳ, ಜೈಲ್ನಾಗ ಬಂದು ಅಳ್ತಾಳ. ನೀ ಯಾಕೆ ಅಳಾಕತ್ತಿತ್ತು ಮಗ ಕೇಳ್ತಾನ, ನೀ ಯಾಕೆ ಅಳಾಕತ್ತಿದಿ? ಯಾಕೆ ಅಳಾಕತ್ತೀನಿ ಅಂತಂದ್ರ ಈ ಹೊಟ್ಟಿ ಮ್ಯಾಲ ಸಿಟ್ಟು ಬಂದು ಅಳಾಕತ್ತೀನಿ, ಗರ್ಭ ಮ್ಯಾಲ ಅಂದ್ ಅಳತಾಕಿ. ಅಂತದ್ ಯಾಕೆ ಅಳ್ತೀನಿ? ಅಲ್ಲ, ಒಬ್ಬನ ಮಗನ ಕೊಟ್ಟಿ ಇನ್ನೊಂದು 4 ಮಕ್ಕಳನ್ನ ಕೊಟ್ಟಿದ್ದೇನೆ, ಅದನ್ನು ಕೂಡ ಭಾರತ ಮಾತೆ ಸೇವಾ ಕಳಿಸ್ತಿದ್ದಿಲ್ಲ, ಅದಕ್ಕೆ ನನಗೆ ದುಃಖ ಆಗಾಕತ್ತಿ ತಿಳ್ಕೊಂಡು ಆ ವಿದ್ಯಾವತಿ ಅಳತಾಳತ್ತ. ವಿದ್ಯಾವತಿ ನಮ್ಮ ಮಕ್ಕಳನ್ನೆಲ್ಲ ಕಳಿಸ್ಬೇಕಂತ ವಿಚಾರ ಮಾಡ್ರಿ ನೀವು. ಹಂಗ ಹೇಳ್ತಾಳೆ ಮಠದಾಗ ಸ್ವಾಮಿ ಕುಂತ ಸಾಲಿಗೆ ಹೋಗಿ ನೆಟ್ಟಗೆ ಮನೆಗೆ ಬಾ ಅಂತಾರೆ. ಹೌದಿಲ್ಲ? ಅವಾಗ ಪುಣ್ಯಾತ್ಮರ ಮುಂಜಾನೆ ಎದ್ದ ತಕ್ಷಣ ಗಂಡಗೆ ನಮಸ್ಕಾರ ಮಾಡ್ತಕ್ಕಂಥ ಕಾಲಿತ್ತು, ತಾಯಿ ತಂದೆಗೆ ನಮಸ್ಕಾರ ಮಾಡ್ತಕ್ಕಂಥ ಕಾಲಿತ್ತು. ಇವರು ಅಂತಾರೆ ನಾವು ನಮಸ್ಕಾರ ಮಾಡ್ಬೇಕಂತ ಅವ್ರ ಕಾಲು ಹಸನಿರಂಗಿಲ್ಲ ಇವ್ರು ಅಂತಾರೆ. ಅವರು ಏನೇನೇನ್ರ ತುಳಿದು ಬಂದಿರ್ತಾರೆ, ರಾತ್ರಿ ಯಾಕಡೆ ಕಡೆ ಹೋಗಿರಿ ಅಂತಿರ್ತಾರೆ. ಅದಕ್ಕೆ ಪಾದ ತೊಳಿಯಂಗ ನಿಮ್ಮ ಪಾದನೂ ಇಟ್ಕೋರಿ, ಪಾದಿಗೆ ನಮಸ್ಕಾರ ಮಾಡ್ತಕ್ಕಂಥದ್ದು ಯೋಗ್ಯತೆ ನೀವು ಇಟ್ಕೋರಿ, ಮಾಡುವಂಥ ಗುಣ ನಿಮ್ಮಲ್ಲಿ ಇಟ್ಕೋರಿ. ನಿಮ್ಗೆ ಒಂದೇ ಮಾತು ಹೇಳ್ತಾನು, ಇವತ್ತಿನ ನಾಳೆ ನಮ್ಮದು ಏನು ಮೇ 19, 20, 21 ನಡೀತದಲ್ಲ, ಗ್ರಾಮ ಸಂಸ್ಕೃತಿ ಉತ್ಸವನ ಮಾಡಾಕತ್ತಿದೀವಿ. ಮೊದಲು ತಾಯಿ ತಂದೆ ಚಲೋ ಚಲೋ ದೊಡ್ಡವರ ಅವರು ತಾಯಿ ತಂದೆದ ಪಾದ ಪೂಜೆ ಮಾಡಬೇಕಂತಕ್ಕಂಥದ್ದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ರೈತರನ್ನು ಕರೆಸ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಯಾಕಂತ ಕೇಳಿದ್ರ ಬಹುತೇಕ ಪುಣ್ಯಾತ್ಮರೇ 15ರಿಂದ 20 ಲಕ್ಷ ಖರ್ಚಾಗ್ತದ. ಆ ರೊಕ್ಕ ಹೆಂಗ್ ಕೂಡಿಸ್ತೀರಿ, ಏನ್ ಮಾಡ್ತೀರತ್ತಂದ್ರ ಈ ಶರೀರ ಪುಣ್ಯಾತ್ಮರು ಒಂದ್ ದಿವ್ಸ ಮಣ್ಣಿಗೆ ಹೋಗುದತ್ತಿ, ಮಣ್ಣಿಗೆ ಹೋಗೋಕ್ಕಿಂತ ಮೊದಲು ದುಡಿಸಿ ಸಮಾನ ಮಾಡಿ ಬಿಡ್ಬೇಕಂತಕ್ಕಂಥ ಓಡಾಕತ್ತೀನಿ. ನಿಮ್ಮ ಬದುಕಿಗೆ ಏನಾದ್ರೂ ಸಿಗ್ಬೇಕು. ಈ ಕವಲುಗುಡ್ಡ ಶ್ರೀಮಠವನ್ನು ನಂಬಿರ್ತಕ್ಕಂಥ ಭಕ್ತರ ಬಾಳಿನೊಳಗೆ ಏನಾದ್ರೂ ಒಂದು ಹೊಸ ಚಿಗುರು ಹೊಡಿಬೇಕು, ಅದೇ ನನ್ನ ಕನಸದ ಪುಣ್ಯಾತ್ಮರೇ. ಇದನ್ನು ನಮಗೆ ನನ್ನ ಗುರುಗಳು ಸಿದ್ದೇಶ್ವರಪ್ಪಗಳು ಮಾರ್ಗದರ್ಶನ ನೀಡಿರ್ತಕ್ಕಂಥದ್ದು. ನಿಮಗಾಗಿ ಬದುಕು ಪಾಡ್ರಪ್ಪ, ಸಮಾಜ ಏನಾದರೂ ಒಳ್ಳೆ ಮಾರ್ಗಕ್ಕೆ ತೆಗೆದುಕೊಂಡು ಬರ್ರಿ. ಅದಕ್ಕೆ ಹೇಳಿದರವರು, ಕಳಬೇಡ ಕೊಲಬೇಡ, ಉಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಎದುರು ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಅಂತ. ಬಹುತೇಕ ಭಾಳ ಮಂದಿ ನಾನು ತಿರುಗಾಡಿ ವಾತಾವರಣ ನೋಡಿ ಜಾತ್ರೆ ದೊಡ್ಡದಿದೀವಿ, ಪಟ್ಟಿಗೆ ಹೋಗ್ಬೇಕಂತೀವಿ, ಹೋದಲ್ಲೆಲ್ಲ ಏನಾರ ಅಪಶೋಕನ ಆಗಾಕತ್ತೇವ. ಇವತ್ತು ಮುಂಜಾನೆ ಒಬ್ಬರು ಬಂದಿದ್ರಿ, ಮಾನ್ಯ ಬರಾಗ ಭೀ ಒಂದು ಹೆಣ ಎದುರಿಗೆ ಬಂದಿತ್ರಿ, ಏನೋ ಗದ್ಲಾತ್ರಿ, ಇಂದು ಒಂದು ಹೆಣ ಬಂದಿತ್ರಿ, ಹೆಂಗೆ ಮಾಡಿದ್ರಿ ಅಂದ್ರ ಅವ್ರು.
ಒಬ್ಬರ ಥರ ಚಲೋ ಬಾಡ್ರಿ ಅಂತಿರ್ತಾರೆ. ಇಂಥ ಮೂಢನಂಬಿಕೆಗೆ ಬೆಲೆ ಕೊಡೋಕ್ಕಿಂತನೂ ನಾನು ಒಟ್ಟಿನ ಮೇಲೆ ಗುರುವಿನ ಪಾದವನ್ನು ನಂಬೀನಿ. ಎಂತಿಂಥ ಸಂಕಟದಲ್ಲಿ ಕೂಡ ಗುರುನಾಥ ನನಗೆ ಕಡೆಯಕ್ಕೆ ಮಾಡ್ಯಾನ. ಇವತ್ತಿಗೂ ಕೂಡ 20 ಲಕ್ಷ ಖರ್ಚಾದರೂ ಕೂಡ ಪುಣ್ಯಾತ್ಮರೇ, ಈಗಾಗಲೇ 3 ಊರಾರು ಬಂದಾರ. ನಾವೊಂದು ದಿವ್ಸ ಪ್ರಸಾದ ಮಾಡಿಸ್ತೀವ್ರಿ, ನಾವೊಂದು ದಿವ್ಸ ಪ್ರಸಾದ ಮಾಡಿಸ್ತೀವ್ರಿ, ನಾವೊಂದು ಪ್ರಸಾದ ನಮಗೇನು ಹೇಳ್ತೀರಿ ಹೇಳ್ರಿ ಅಂತಕ್ಕಂಥದ್ದನ್ನು. ಅದಕ್ಕೆ ಪುಣ್ಯಾತ್ಮರೇ, ಏನಾದರೂ ನಿಮಗೆ ಪುಣ್ಯ ಸಿಗಬೇಕಾಗಿತ್ತಂದ್ರೆ, ಈ ಜನ್ಮದಲ್ಲಿ ಮುಂದೆ ಶ್ರೀಮಂತ ಆಗಬೇಕು ಅಂತಕ್ಕಂಥ ಅಪೇಕ್ಷೆ ನಿಮಗಿತ್ತಂದ್ರೆ, ಇಂಥ ಪುಣ್ಯ ಕಾರ್ಯಗಳಿಗೆ, ಇಂಥ ಧರ್ಮದ ಕಾರ್ಯಗಳಿಗೆ ನಿಮಗೆ ಎಷ್ಟು ಶಕ್ತಿ ಅದಲ್ಲ, ಎಲ್ಲನ ಕೂಡ ಹೇಳಂಗಿಲ್ಲ, ಎಷ್ಟು ನಿಮಗೆ ಶಕ್ತಿ ಅದಲ್ಲ ಅಷ್ಟನ್ನು ಕೊಟ್ಟು ಮುಂದಿನ ಜನ್ಮದ ಬುತ್ತಿ ಕಟ್ಕೊಳ್ಳೋಕೆ ಇದೊಂದು ಸಂಧಿ ಅಂತಕ್ಕಂಥ ಮಾತ ನಿಮಗೆ ನೆನಪಿಗೆ ತಂದು ಕೊಡ್ತಾ ಇದ್ದೀನಿ. ಸಮಯ ಹೆಚ್ಚಾಗ್ಯದ, ಭಾಳ ಜನ ಎಲ್ಲ ದೂರ ಹೋಗ್ತಕ್ಕಂಥವ್ರು ಪುಣ್ಯಾತ್ಮರೇ. ಆದ್ರೆ ನಾನು ಇಷ್ಟನ್ನು ಹೇಳ್ತಾ ಇದ್ದೀನಿ. ಭಾಳ ಜನ ಎಲ್ಲ ಪುಣ್ಯಾತ್ಮರು ಬಂದಾರ ಇಲ್ಲಿ ಪಾರ್ಥನಾಳಿಂದ ಶಂಕರು, ಭಾಳ ಜನ ಅವ್ರೇನು ಹೇಳ್ತಾರೆ, ಅವರ ಕೇಳ್ತಾರಪ್ಪ ಪಟ್ಟಿಗೆ ಅಂದ್ ಬರ್ತೀರಿ, ಪಟ್ಟಿಗೆ. ನಮ್ಮ ಮೊನ್ನೆ ಒಬ್ರ ಕಡೆ ಹೋಗಿನ್ನೆ, ಪಟ್ಟಿಗೆ ಎಂದು ಬರ್ತೀರಿ, ಏನ ಎಷ್ಟು ದಿವ್ಸ ಓಡಿಸಾಡೋರಪ್ಪ ನಮ್ಮನ್ನ, ವರ್ಷಕ್ಕೆ ಮಿತಿ ಇರ್ತೈತಿ, ನೀವೇ ತೊಗೊಂಡು ಬರಕ್ ಆತತಿಲ್ಲ, ಹಂಗೆ ಮಾಡಂದ್ರೆ ಹಂಗೆ ಮಾಡ್ತೀರಪ್ಪಗಳು, ನೀವು ಭಾಳ ಖುಷಿ ಅಂದ್ರು. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ದಯವಿಟ್ಟು ಈ ಸುತ್ತಮುತ್ತ ಇರತಕ್ಕಂಥದ್ದು ಎಲ್ಲರ ಗಮನದಿರಲಿ. 19ನೇ ತಾರೀಕಿನ ದಿವಸ ಬೆಳಗಿನ ಹಿಡ್ಕೊಂಡು ಪುಣ್ಯಾತ್ಮರ 21ನೇ ತಾರೀಕಿನ ಕೊನೆಯವರೆಗೆ, 15ನೇ ತಾರೀಕು ಪ್ರವಚನ ಆರಂಭ ಆಗ್ತದೆ ಎಲ್ಲ ನೆರೆಹೊರೆ ಜನರಿಂದ. ಆದರೂ ಕೂಡ ತಾವೆಲ್ಲ ಗಮನ ಇಟ್ಕೊಂಡು 5 ದಿವಸ ಮೊದಲು ಪ್ರವಚನ ಏನಂತ ಕೇಳಿದ್ರೆ ಜೀವನದ ಮೌಲ್ಯಗಳು. ನಾವು ಯಾವ್ದು ಗದ್ದಲಕ್ಕೆ ಹೋಗೋದಿಲ್ಲ, ಜೀವನದ ಮೌಲ್ಯಗಳು ಅಂತಕ್ಕಂಥದ್ದು. ಮನುಷ್ಯ ಹೇಗೆ ಬದುಕಬೇಕು, ತಾಯಿ ತಂದೆ ಪ್ರೀತಿಯನ್ನು ಹೇಗೆ ಗಳಿಸ್ಕೋಬೇಕು, ಆ ತಾಯಿ ತಂದೆ ತನ್ನ ಮನೆಗೆ ಬರ್ತಕ್ಕಂಥ ಹೆಣ್ಣು ಮಕ್ಕಳನ್ನು ಯಾವ ರೀತಿ ನೋಡ್ಕೋಬೇಕು, ಸಮಾಜದ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಹೆಂಗೆ ಬದುಕಬೇಕಂತಕ್ಕಂಥದ್ದನ್ನು ನೈಜವಾಗಿರ್ತಕ್ಕಂಥ ಘಟನೆಗಳನ್ನು ನೀವು ಮುಂದದನ್ನ ಪ್ರಸ್ತಾವನೆಗೆ ತಂದು ನಿಮಗೆ ಪ್ರಾಕ್ಟಿಕಲ್ ಆಗಿ ಮಾಡಿ. ಹೆಂಗಾತ ಕೇಳಿದ್ರೆ ಒಬ್ಬ ಬರ್ತಾನ, ರೈತರಿಗೆ ಕನ್ಯಾನ ಕೊಡೋಲ್ಲ, ಒಬ್ಬ ಬರ್ತಾನ, ಆ ಕಡೆ ಬಿದ್ರು ಬರ್ತಾನೆ, ನಿನ್ನ ಮನೆಯನ್ನ ಕನ್ಯಾ ಯಾರಿಗೆ ಕೊಟ್ಟಿದ್ದಿ? ನಾನು ನೌಕರಿ ಹಂಗೆ ಕೊಟ್ಟೆ. ಮತ್ ನಿನ್ನ ಮನೆಗೆ ಯಾರು ಕೊಡೋರು? ನನ್ನ ಮಗಳು ನೌಕರಿಗೆ ಹೋಗ್ಬೇಕಂತೀರಿ, ಮತ್ ನಿಮ್ಮ ಮನೆಗೆ ಬರೋರು ಯಾರ? ಪುಣ್ಯಾತ್ಮರ ರೈತನ ಕನ್ಯಾ ರೈತನ ಮನ್ಯಾಗ ಕೊಡ್ತಾರಲ್ಲ ಅಂಥವ್ರನ್ನ ವೇದಿಕೆಗೆ ಗುರುತಿಸಿ ಕರಿತಕ್ಕಂಥ ಕೆಲಸ ಮಾಡೋರು. ಅದಕ್ಕೆ ತಾವೆಲ್ಲ ಅದ್ರ ಕಡೆ ಗಮನ ಕೊಟ್ಟು ಇವೆಲ್ಲವನ್ನ ನಮ್ಮ ಕವಲಗುಡ್ಡ ಶ್ರೀಮಠದ ಕ್ಷೇತ್ರದಲ್ಲಿ ಅತ್ಯಂತ ಅದ್ಧೂರಿಯಾಗಿ ನಡೀತಕ್ಕಂಥ ಕಾರ್ಯಕ್ರಮ. ಅದಕ್ಕೆಲ್ಲ ಪುಣ್ಯಾತ್ಮರೇ ಕರಿಯೋಗ ಸಿದ್ದೇಶನ, ಸಿದ್ಧಾರೂಢರ, ಸದ್ಗುರು ಮದಗೊಂಡೇಶ್ವರಪ್ಪಗಳ, ಪ್ರಭು ರಾಮಚಂದ್ರರ ಕೃಪಾ ಆಶೀರ್ವಾದ ನಿಮ್ಮೆಲ್ಲರ ಸಹಕಾರದೊಂದಿಗೆ ಏನೋ ಒಂದು ಹೊಸತನವನ್ನು ಮಾಡ್ಬೇಕಂತಕ್ಕಂಥ ಹೆಜ್ಜೆ ಇಡ್ತಾ ಇದ್ವಿ. ನಾಲ್ಕು ಮಾತು ಯಾಕೆ ಹೆಚ್ಚಿಗೆ ಹೇಳಿ ಅಂತ ಕೇಳಿದ್ರೆ, ಇಲ್ಲೇ ಕೂತಾರ ಪುಣ್ಯಾತ್ಮರೇ ಮಾದೇವ್ ಬಿಳಿಕುರಿ ಅವರು. ಬಹುತೇಕ ಅವ್ರಿಗೆ ಏನು ಸಂಬಂಧ ಅಂತ ಕೇಳಿದ್ರೆ ಹಣ್ಮಾಪುರದ ಕನ್ಯಾ ಅವ್ರು ಮಾಡ್ಕೊಂಡಾರ, ಇಷ್ಟೇ ಗೊತ್ತು, ಅದ್ರ ಬಿಟ್ಟು ಗೊತ್ತಿಲ್ಲ. ಪುಣ್ಯಾತ್ಮರೇ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಗೊತ್ತಿಲ್ಲದ ಗಪ್ಚುಪ್ 51,000 ಭರಿಸಿ ನಮ್ದು ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿ, ನನ್ನ ಹೆಸರು ಎಲ್ಲಿ ಹೇಳ್ಬೇಡ್ರಿ ಅಂತಿದ್ರು. ಬಹುತೇಕ ನೇನಿಲ್ಲ ಮೊನ್ನಿನ ದಿವಸ ನಾನು ಐಗಳಿ ಜಾತ್ರೆಗೆ ಹೋಗೀನಿ, ಆ ಅಜ್ಜನ ಅರಿಬಿ ಪಿರಿಬಿ ನೋಡ್ರೆ ಒಂದು ನಮೂನಿ ಅನಿಸ್ತೈತಿ ನನಗೆ.
ಏ ಯಾರ್ಯಾರು ಎಟ್ಟೆಟ್ಟು ಕೊಡೋದ್ರ ಮಠ ಸಲ ಕೊಟ್ಟು ಬಿಡು, ನಂದೊಂದು 51,000 ಅಂದ್ಬಿಟ್ಟವ್. ಅವ್ 10 ನಿಮಿಷನ ಹೋಗಿ ರೊಕ್ಕನ ತಂದು ಕೊಟ್ಬಿಟ್ಟವ್. ಅದಕ್ಕೆ ಜಗತ್ತಿನಾಗ ಇಂತಿಂಥ ಪುಣ್ಯಾತ್ಮರು ಅದಾರ. ಅದನ್ನು ನಾನು ಮಾತ್ರ ಹೇಳ್ತಾ ಇದ್ದೀನಿ, ನೀವು ಕೊಟ್ಟಿರ್ತಕ್ಕಂಥ ದುಡ್ಡನ್ನು ನನ್ನ ಸ್ವಾರ್ಥಕ್ಕಾಗಿ 1 ರೂಪಾಯಿನೂ ಕೂಡ ಬಳಸಲಾರದೆ ಸಮಾಜಕ್ಕಾಗಿ, ಶಿಕ್ಷಣಕ್ಕಾಗಿ, ಯಾರ ಪುಣ್ಯಾತ್ಮರ ಸಮಾಜದಲ್ಲಿ ನೊಂದು ತೊಂದರೆ ತಾಪರೆ, ಬಹುತೇಕ ಭಾಳ ಜನ ಬರ್ತಾರಪ್ಪ, ಹಾಸ್ಪಿಟ್ಲಾಗ ಅದಾರ್ರಿ, ಭಾಳ ತೊಂದರೆ ಐತ್ರಿ, ಹಾ ನನಗೆ ದುಡ್ಡು ಕೊಡೋದಾಗಲಿ ಕೊನೆಗೆ ಆ ಡಾಕ್ಟರ್ನ ಸಂಪರ್ಕನೆ ಮಾಡಿ ದಯಮಾಡಿ ಬಡವರು ಅದಾರಪ್ಪ ಒಂದಿಷ್ಟು ಸಹಕಾರ ಮಾಡ್ರಿ ಅಂತಕ್ಕಂಥ ಮಾತನ್ನು ಭಾಳ ಜನ ಹೇಳ್ಯಾರ. ನಮ್ಮ ನಾರಗೊಂಡ್ ಡಾಕ್ಟರ್ಗೆ ಫೋನ್ ಹಚ್ತೀವಿ, ನಮ್ಮ ಸಂಗಮೇಶ್ ಪಾಟ್ಲೆ ಅವ್ರಿಗೆ ಹಚ್ತೀವಿ, ಮಮದಾಪುರ ಅವ್ರಿಗೆ ಹಚ್ತೀವಿ, ಪುಣ್ಯಾತ್ಮರೇ, ಭಾಳ ಜನರಿಗೆ ಇಂಥವೆಲ್ಲ ಡಾಕ್ಟರ್ಗಳು ಕೂಡ ನಮಗೆ ಸಹಕಾರವನ್ನು, ಯಾಕೆ ನನಗಾಗಿ ಏನು ಬೇಡ, ಆ ನಿಮ್ಮನ್ನು ಬಯಸಿ ಬಂದಿರತಕ್ಕಂಥ ಕಷ್ಟದಲ್ಲಿರ್ತಕ್ಕಂಥ ಬಡತನಾಗಿರ್ತಕ್ಕಂಥ ಜನರಿಗೆ ನೀವು ಸಹಕಾರ ಮಾಡಿ. ನಾನು ಮೊನ್ನೆ ಮಿರಜ್ಗೆ ಹೋಗಿನಿ, ಬಗಲಿ ಡಾಕ್ಟರ್ ಪುಣ್ಯಾತ್ಮರು, ವಾಗ್ ಡಾಕ್ಟರ್ ಅಪ್ಪಗಳು ಒಂದ್ ದಿವಸ ನಿಮ್ಮಲ್ಲಿ ಉಚಿತವಾಗಿ ಶಿಬಿರ ಮಾಡಿಬಿಡ್ನು, ಮೆಡಿಸಿನ್ ಸಹಿತ ನಮಗೆ ಕೊಟ್ಟು ಬರ್ತೀವಿ ಅಂತ ಹೇಳಿ. ಕಾರಣ ಏನು ಅಂತ ಕೇಳಿದ್ರೆ ಸೇವಾ ಎಲ್ಲ ಸಿಗ್ತದ ಕರೆ ಸೇವಾ ಸಿಗುದಿಲ್ಲ. ಅದನ್ನು ತಾವೆಲ್ಲ ಸರಿಯಾಗಿ ಸದುಪಯೋಗ ಮಾಡ್ಕೊರಿ ಅಂತಕ್ಕಂಥದ್ದು. ನಮ್ಮ ಕ್ರಾಂತಿವೀರ ಬ್ರಿಗೇಡಿನ ಅಧ್ಯಕ್ಷರಲ್ಲಿ ಬಂದಾರ, ರಾಜ್ಯದ ಅಧ್ಯಕ್ಷರು. ಇಲ್ಲಿ ಪುಣ್ಯಾತ್ಮರೇ 18 ದಿವಸ ನಾವೊಂದು ಶಿಬಿರ ಮಾಡಿರ್ತಕ್ಕಂಥ ಸಂದೊಳಗೆ ಎಂಥ ಪ್ರಾಮಾಣಿಕವಾಗಿ ಓಡಾಡಿರ್ತಕ್ಕಂಥವ್ರು. ಅದಕ್ಕೆ ಯಾರ್ಯಾರಿಗೆ ಏನು ಪುಣ್ಯಾತ್ಮರೇ, ಯಾರಿಗೆ ದುಡ್ಡು ಕೊಡುವಂಥ ಶಕ್ತಿ ಐತಿ ದುಡ್ಡು ಕೊಡ್ರಿ, ದುಡ್ಡು ಕೊಡ್ಲಾಕ್ ಆಗಲಂತ ಶಕ್ತಿ ಇಲ್ಲದವ್ರು ಪುಣ್ಯಾತ್ಮರೇ ಆ ಕಾರ್ಯಕ್ರಮದಾಗ ಬಂದು ಸೇವಾ ಮಾಡಿ. ಒಮ್ಮೆ ಆ ಕಾರ್ಯಕ್ರಮಕ್ಕೆ ಬರಬೇಡ, ಆ ಕಾರ್ಯಕ್ರಮ ತಯಾರಾಗ್ಬೇಕಾದ್ರೆ ಈಗಿನ ಹಿಡ್ದು ಚಾಲು ಆಗ್ಬೇಕು. ನೀವು ಮದ್ವೆ ತಯಾರು ಮಾಡ್ಬೇಕಾದ್ರೆ 3 ತಿಂಗಳು ಹಿಂದೆ ತಯಾರು ಮಾಡ್ತಿರ್ತೀರಿಲ್ಲ, ಹಂಗ ಇದು ನಮ್ಮ ಕಾರ್ಯಕ್ರಮ, ನಮ್ಮ ಮನೆ ಕಾರ್ಯಕ್ರಮ ಅಂತಕ್ಕಂಥದನ್ನು ಎಲ್ಲ ಹೆಣ್ಮಕ್ಳಲ್ಲಿ ಅತ್ಯಂತ ಕಳಕಳಿಯಿಂದ ಕೇಳ್ಕೊಂಡು ನಮ್ಮ ಕವಲುಗುಡ್ಡದ ಎಲ್ಲ ಸದ್ಭಕ್ತರ ಪುಣ್ಯಾತ್ಮರೇ ಮುಂಚಿತವಾಗಿ ಏನೇನು ತಯಾರಿ ಮಾಡ್ಕೋಬೇಕಂತಕ್ಕಂಥದ್ದು ಅದಕ್ಕೆಲ್ಲ ತಾವು ಸನ್ನದ್ಧರಾಗ್ರಿ ಅಂತಕ್ಕಂಥ ಮಾತನ್ನ ಹೇಳಿ ಎಲ್ಲ ಪರಮ ಪೂಜ್ಯರಿಗೆ, ಬಂದಿರತಕ್ಕಂಥ ಎಲ್ಲ ಅಭಿಮಾನಿ ಆ ಭಕ್ತ ಭಾಷೆಯರಿಗೆ ನಿಮಗೆಲ್ಲರಿಗೂ ಕೂಡ ಭಗವಂತ ಪ್ರಭುರಾಮಚಂದ್ರರು ಸಿದ್ಧಾರೂಢರು ಆವಿಷ್ಯ ಆರೋಗ್ಯ ಕೊಡಲಿ, ಸಕಾಲಕ್ಕೆ ಮಳೆ ಆಗಲಿ. ಯಾಕಂದ್ರೆ ಈ ವರ್ಷ ಮುತ್ಯಾನು ನಿಮ್ಗೆ ಗಟ್ಟಿಯಾಗಿ ಕಾಯ್ತೀನಿ ಅಂತ ಹೇಳ್ಯಾನ, ಪಕ್ಕ ನಿಮ್ಗೆ ಗಟ್ಟಿಯಾಗಿ ಕಾಯ್ತೀನಿ ಅಂತ ಹೇಳಿ ಭಾಳ ಮಂದಿ ಮುತ್ಯ ಬಲ ಕೊಟ್ಟು ಕಾಯ್ತೀನಂತಂದ್ರೆ ನಾವಿದರ ಗೆದ್ದಿವಿ ಅಂತಕ್ಕಂಥ ವಿಶ್ವಾಸ ಕೂಡ ನಿಮಗೈತಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಮುಂದೆ ಬರ್ತಕ್ಕಂಥ ದಿನಮಾನ ತಮಗೆಲ್ಲರಿಗೂ ಸುಖಿ ಆಗಲಿ, ಒಳ್ಳೆ ಬದುಕನ್ನು ಕಟ್ಕೋರಿ. ನೀವು ಕೂಡ ಪುಣ್ಯಾತ್ಮರೇ, ನೀವು ಗುಡಿಸಲಾಗ ಬದುಕುದು ನಮಗೆ ನೋಡೋಕ್ಕಾಗೋದಿಲ್ಲ. ನಾವ್ ಇಂಥ ರೂಮ್ನಾಗ ಇದ್ದಾಗ ನೀವು ಕೊಟ್ಟವ್ರ ಅಂತಾರಿಲ್ಲ, ನಿಮ್ಮ ಕಡದ ರೊಟ್ಟಿ ತಗೊಂಡು ನಿಮ್ಮ ಕಡದ ನಾವು ತಿಂದು ನಾವಿಟ್ಟು ಗಟ್ಟಿ ಮುಟ್ಟಿರ್ತೀವಿ, ನೀವ ಹಿಂಗ್ಯಾಕೆ ಜೋತಾಡ್ತಿರ್ತಿ ಕೇಳ್ತಿರ್ತಾರಲ್ಲ. ಹಂಗೆ ನೀವು ದುಡಿದು ನೀವೇ ಗಳಿಸಿ ಪುಣ್ಯಾತ್ಮರು ನೀವು ಕೊಟ್ಟದ್ರಾಗ ಏನು ಇಷ್ಟು ಸಂತೋಷ ಮಾಡಿರಿ, ನೀವು ಕೂಡ ಸಂತೋಷ ಇರ್ಬೇಕಂತಕ್ಕಂಥದ್ದು ನಂದು ಖರೆ ಖರೆ ನನ್ನ ಕನಸ ಏನು ತಕ್ಕಿದ್ರೆ ನೀವುಗಳು ಸುಖಿಯಾಗಿರ್ಬೇಕಂತಕ್ಕಂಥದ್ದೇ ನನ್ನ ಕನಸ. ಆ ಕನಸನ್ನು ಆ ಎಲ್ಲ ಗುರುದೇವರು ನನಸು ಮಾಡಲಿ, ಎಲ್ಲ ಭಕ್ತರಿಗೆ ಕೂಡ ಪುಣ್ಯಾತ್ಮರ ಕಲ್ಯಾಣವನ್ನು ಉಂಟು ಮಾಡಲಿ.
ಇವತ್ತೆಲ್ಲ ಪುಣ್ಯಾತ್ಮರ ಹಕ್ಕಿ ಪಕ್ಷಿಗಳ ನೀರು ನೀರಂತ ತಿರುಗಲಕತ್ಯಾವ, ಹಕ್ಕಿ ಪಕ್ಷಿಗಳ ದನ ಕರಗಳು. ಅದರ ಕಡೆ ತಾವೆಲ್ಲ ಗಮನವನ್ನು ಕೊಟ್ಕೊಂಡು ಭಗವಂತಗೆ ಪ್ರಾರ್ಥನೆ ಮಾಡಿ ಬೇಗನೆ ಮಳೆಯನ್ನು ಸುರಿಸು ಭಗವಂತ ತಿಳ್ಕೊಂಡು ಪ್ರಭುರಾಮಚಂದ್ರಲ್ಲಿ, ಸಿದ್ಧಾರೂಢಜ್ಜನಲ್ಲಿ, ಕರಿಯೋಗ ಸಿದ್ದೇಶನಲ್ಲಿ, ಬಸವಾದಿಶರಣರಲ್ಲಿ ಬೇಡಿಕೊಂಡು ಮತ್ತೊಮ್ಮೆ ಪುಣ್ಯಾತ್ಮರೇ ರಾಮನವಮಿಯ ಶುಭಾಶಯಗಳನ್ನು ತಮಗೆಲ್ಲ ತಿಳಿಸ್ತಾ, ಯಾರು ಈ ಕಾರ್ಯಕ್ರಮ ಎಲ್ಲ ಪಾಲ್ಗೊಂಡಿರ್ತಕ್ಕಂಥ ತಾವೆಲ್ಲರೂ ವ್ಯವಸ್ಥಿತವಾಗಿ ಸಾವಕಾಶವಾಗಿ ಮನೆಗೆ ಹೋಗಿ ಮುಟ್ರಿ. ನೀವು ಮನೆಗೆ ಹೋಗಿ ಮುಟ್ಟಿದ ಬಳಿಕ ಇಲ್ಲಿ ರಾಮನವಮಿ ಉತ್ಸವ ಮುಗಿತೈತಿ ಅಂತ ನನಗೆ ಗೊತ್ತದ. ಅದಕ್ಕೆ ತಾವೆಲ್ಲರೂ ಸಂತೋಷದಿಂದ ಪುಣ್ಯಾತ್ಮರು ದುಷ್ಟ ಚಲಕ್ಕೆ ಬಲಿ ಆಗ್ಲಿಕ್ಕೆ ಹೋಗ್ಬೇಡ್ರಿ. ಮಕ್ಕಳನ್ನ 9ರಿಂದ 10 ಗಂಟೆ ಒಳಗೆ ಮಕ್ಕಳಕ್ಕೆ ಮನಗ್ಲಕ್ಕೆ ಹಚ್ಚಿರತ್ತ. ಸುಮ್ಮನೆ ನಾ ಭಾಳ ಸಲ ನೋಡೀನಿ, ಆ ಪೂಲ್ ಮೇಲೆ ಕೈಯಾಗ ಒಂದೊಂದು ಮೊಬೈಲ್ ಇರ್ತೈತಿ, 12 ಗಂಟೆ ತನಕ ಕೂತಿರ್ತಾರೆ. ನಾನು ಬರುಕಲಕ್ಕೆ ಅವ್ರು ಯಾರು ಹಿರಿಯರು ಇರಂಗಿಲ್ಲ, ಕಿರಿಯರು ಇರಂಗಿಲ್ಲ. ಅದಕ್ಕೆ ಆ ಮಕ್ಕಳಿಗೆ ವೈರಿ ಯಾರು ಅಂತ ಕೇಳಿದ್ರೆ ನೀವೇ ಆಗ್ತೀರಿ. ಹೀಗೆ ಮಕ್ಕಳಿಗೆ ಹೊಡೆದು ಬಡದು ಬುದ್ಧಿ ಹೇಳ್ತಕ್ಕಂಥ ವಯಸ್ಸಿನೊಳಗೆ ಹೇಳಿದ್ರಿ ಅಂದ್ರೆ ಆ ಮಕ್ಕಳ ಉಜ್ವಲ ಭವಿಷ್ಯ ಆಗ್ತದೆ ಅಂತಕ್ಕಂಥ ಮಾತೇಳಿ ಮತ್ತೊಮ್ಮೆ ಪುಣ್ಯಾತ್ಮರೇ ಈ ಒಂದು ಮೊಬೈಲ್ ಮುಖಾಂತರ ಸುದ್ದಿಯನ್ನು ತಿಳಿಸ್ಕೊಂಡು ಬಹಳ ಸಂತೋಷದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರಿ. ನಿಮ್ಮ ಈ ಒಂದು ಕೃತಜ್ಞತೆಯನ್ನು ಯಾವತ್ತೂ ಕೂಡ ಮರೀದಿಲ್ಲ ಅಂತಕ್ಕಂಥ ಮಾತೇಳಿ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಪರಮಾತ್ಮ ಪ್ರಭುರಾಮಚಂದ್ರ ಸಿದ್ಧಾರೂಢನಲ್ಲಿ ಪ್ರಾರ್ಥಿಸಿಕೊಂಡು ಎಲ್ಲರಿಗೆ ಸರ್ವೇ ಜನ ಸುಖಿನೋ ಭವಂತು ಅಂತಕ್ಕಂಥ ಮಾತನ್ನು ಪ್ರಾರ್ಥಿಸಿ ತಮಗೆ ಶುಭವನ್ನು ಕೋರಿ ನನ್ನ ಮಾತು ಪೂರ್ಣಗೊಳಿಸ್ತೇನೆ. ಎಲ್ಲರಿಗೂ ಶರಣಾರ್ಥಿ.